Namaskar yellarigu, welcome to Power Paryatane channel. ಎಲ್ಲರಿಗೂ navaratri ಹಬ್ಬದ ಶುಭಾಶಯಗಳು. navaratri ಹಬ್ಬದ ಎರಡನೇ ದಿನದ ದೇವಿಯ ರೂಪ Bramhacharini Devi. ನೀವು ಬ್ರಹ್ಮಚಾರಿಣಿ ದೇವಿಯನ್ನ ಒಳ್ಳೆಯ ಮನಸ್ಸಿನಿಂದ ಆರಾಧಿಸಿದರೆ ವಿವಾಹ ತಡೆ ಇದ್ದರೆ ವಿವಾಹವಾಗುವುದು, ವೈವಾಹಿಕ ಜೀವನವು ಅತ್ಯಂತ ಸುಖಕರವಾಗಿರುವುದು. ನೀವು ನಿಮ್ಮ ಕುಟುಂಬದಲ್ಲಿ ಪತಿ ಪತ್ನಿ ಮಕ್ಕಳೊಂದಿಗೆ ಸುಖಮಯವಾಗಿರಲು ದೇವಿ ಆಶೀರ್ವಾದವನ್ನು ಮಾಡುವಳು. ತಪ್ಪದೇ ನೀವು ದುರ್ಗಾದೇವಿ ನಮಃ ಎಂದು ಕಮೆಂಟ್ ಮಾಡಿ. ಬ್ರಹ್ಮಚಾರಿಣಿ ದೇವಿಯ ಹಿನ್ನೆಲೆಯನ್ನು ತಪ್ಪದೇ ಕೇಳಿ ಸರ್ವ ಸಂಪತ್ತನ್ನು ನಿಮ್ಮದಾಗಿಸಿಕೊಳ್ಳಿ. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ಅಂದರೆ ಬಿದಿಗೆ ತಿಥಿಯಂದು ದುರ್ಗಾ ಸ್ವರೂಪಿಣಿಯಾದ ಬ್ರಹ್ಮಚಾರಿಣಿ ಆರಾಧನೆಯನ್ನು ಮಾಡಬೇಕು. ಬ್ರಹ್ಮ ಎಂದರೆ ತನ್ನ ಆತ್ಮವನ್ನು ಯಾರೆಂದು ತಿಳಿಯುವುದು, ಚಾರಿಣಿ ಎಂದರೆ ವ್ರತ ನಿಯಮ ಆಚರಿಸುವುದು, ಈ ಮೂಲಕ ನಾನು ಯಾರೆಂದು ತಿಳಿಯುವುದು. ದೇವಿಯು ಪರ್ವತರಾಜನ ಗೃಹದಲ್ಲಿ ಜನಿಸುತ್ತಾಳೆ. ಪ್ರಜಾಪತಿ ದಕ್ಷನಿಂದ ತನ್ನ ಪತಿ ಶಿವನು ಅವಮಾನಗೊಂಡಾಗ ಸತಿಯಾಗಿ ಮರುಜನ್ಮ ಪಡೆದು ಮತ್ತೆ ಶಿವನನ್ನ ವರಿಸಲು ಬ್ರಹ್ಮಚಾರಿಣಿಯಾಗಿ ಅವತರಿಸಿದ ರೂಪವೇ Bramhacharini Devi. ಶಿವನನ್ನ ವಿವಾಹವಾಗಲು ಸಾವಿರಾರು ವರ್ಷ ಬ್ರಹ್ಮಚಾರಿಣಿಯು ಹಣ್ಣು ಎಲೆ ಸೇವಿಸುತ್ತಾ, ನಂತರ ಬಿಲ್ವಪತ್ರೆ ಜಲವನ್ನ ಸೇವಿಸುತ್ತಾ, ನಂತರ ಎಲ್ಲವನ್ನ ನಿಲ್ಲಿಸಿ ನೆಲದ ಮೇಲೆ ನಿದ್ರಿಸುತ್ತಾ ಕಠೋರ ತಪಸ್ಸನ್ನ ಆಚರಣೆ ಮಾಡುತ್ತಾಳೆ. ಈ ತಪೋಶಕ್ತಿಯಿಂದ ಶಿವನನ್ನ ಒಲಿಸಿಕೊಂಡು ವಿವಾಹವಾಗುವ ಅವತಾರವೇ ಬ್ರಹ್ಮಚಾರಿಣಿ. ಬಲಗೈಯಲ್ಲಿ ಜಪಮಾಲೆಯನ್ನ ಹಿಡಿದಿದ್ದಾಳೆ, ಮತ್ತೊಂದು ಕೈಯಲ್ಲಿ ಕಮಂಡಲವನ್ನ ಹಿಡಿದು ನಿಂತ ಸ್ವರೂಪದಲ್ಲಿ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನ ಆಚರಿಸಿ ತನ್ನನ್ನು ತಾನು ಶಿವನಿಗೆ ಅರ್ಪಿಸಿಕೊಂಡಿದ್ದರಿಂದ ಇವಳನ್ನ ಅರ್ಪಣಾದೇವಿ ಹೆಸರಿನಿಂದಲೂ ಕೂಡ ಕರೆಯಲಾಗುತ್ತೆ. ಈ ಕಠೋರ ತಪಸ್ಸಿನಿಂದ ದೇವಿಗೆ ಶಕ್ತಿಹೀನತೆಯಾದಾಗ ಸ್ತ್ರೀ ಸ್ವರೂಪ ಮರು ದಿವ್ಯ ಚೈತನ್ಯಕ್ಕೆ ಪರಮೇಶ್ವರ ತನ್ನ ಕೈಯಲ್ಲಿದ್ದ ತ್ರಿಶೂಲ ನೀಡಿದರೆ ಮಹಾವಿಷ್ಣು ತನ್ನ ಆಯುಧವಾದ ಸುದರ್ಶನ ಚಕ್ರವನ್ನ ನೀಡುತ್ತಾನೆ, ವರುಣ ಶಂಖವನ್ನ ನೀಡುತ್ತಾನೆ, ಅಗ್ನಿಯು ಈಟಿಯನ್ನ ನೀಡುತ್ತಾನೆ, ವಾಯು ಬಿಲ್ಲು ಮತ್ತು ಎರಡು ಬತ್ತಳಿಕೆ ತುಂಬ ಬಾಣಗಳನ್ನ ನೀಡುತ್ತಾನೆ, ಇಂದ್ರನು ವಜ್ರಾಯುಧವನ್ನ ಹಾಗೂ ತನ್ನ ಬಳಿ ಇರುವ ಐರಾವತದ ಕುತ್ತಿಗೆಯಲ್ಲಿದ್ದ ಗಂಟೆ ಜಪಮಾಲೆಯನ್ನ ಹಾಗೂ ಅಭಿಮಂತ್ರಿತ ಜಲ ತುಂಬಿದ ಕಮಂಡಲವನ್ನ ನೀಡುತ್ತಾನೆ, ಸೂರ್ಯನು ತನ್ನ ಕಿರಣಗಳನ್ನ, ಹೀಗೆ ಎಲ್ಲಾ ದೇವತೆಗಳು ತಮ್ಮಲ್ಲಿರುವ ಶಕ್ತಿಗಳನ್ನ ಬ್ರಹ್ಮಚಾರಿಣಿ ದೇವಿಗೆ ಧಾರೆಯನ್ನ ಎರೆಯುತ್ತಾರೆ. ಎಲ್ಲಾ ದೇವತೆಗಳು ನೀಡಿದ ಶಕ್ತಿಯಿಂದ ದೇವಿಯು ಸರ್ವಶಕ್ತಳಾಗಿ ಜಗತ್ತನ್ನ ಕಾಪಾಡಲು ಮತ್ತು ಬೆಳಗಲು ಮುಂದಾಗುತ್ತಾಳೆ. ಬ್ರಹ್ಮಚಾರಿಣಿಯು ರೀಂ ಎಂಬ ಉಚ್ಚಾರಣೆಗೆ ಒಲಿಯುತ್ತಾಳೆ. ಬಿಳಿ ಬಣ್ಣದ ವಸ್ತ್ರವನ್ನ ಧರಿಸುತ್ತಾಳೆ. ಜ್ಞಾನದ ಪ್ರತೀಕಳಾಗಿದ್ದಾಳೆ. ವಾಗ್ದೇವಿಯ ವ್ಯಾಕರಣ ರೂಪದಲ್ಲಿದ್ದು ಮಾನವ ಕುಲಕ್ಕೆ ನೀತಿ ಪಾಠವನ್ನ ಬೋಧಿಸುತ್ತಾಳೆ. ಕೈಯಲ್ಲಿರುವ ಕಮಲವು ಜ್ಯೋತಿಷ್ಯವಾಗಿದೆ. ಧನ ಸಂಪತ್ತಿನ ಧಾತ್ರಿಯು ಮೋಕ್ಷದಾಯಿನಿಯೂ ಆಗಿರುವಳು. ಜ್ಞಾನ ಮತ್ತು ವಿಜ್ಞಾನಗಳನ್ನು ದಯಪಾಲಿಸುವವಳು. ತ್ರಿನಯನಿಯಾಗಿರುವ ಬ್ರಹ್ಮಚಾರಿಣಿಯಲ್ಲಿ ಸೂರ್ಯ, ಚಂದ್ರ, ಇತರ ಗ್ರಹಗಳ ಅಗ್ನಿಯ ಪ್ರಕಾಶವಿದೆ. ತ್ರೈಲೋಕದ ಉತ್ಪಾದನೆಯು ಪರಾಶಕ್ತಿಯಿಂದ ನಡೆಯುತ್ತಿದೆ. ಬ್ರಹ್ಮಚಾರಿಣಿಯು ವಾಕ್ಶಕ್ತಿ ಮತ್ತು ತ್ರಿನೇತ್ರಿಯಾಗಿ ಇಚ್ಛಾ, ಜ್ಞಾನ ಮತ್ತು ಕ್ರಿಯೆಗಳೆಂಬ ಮೂರು ಗುಣಗಳನ್ನು ಹೊಂದಿದ್ದಾಳೆ. ವಾಕ್, ಮನಸ್ಸು ಮತ್ತು ಪ್ರಾಣರೂಪಳಾಗಿ ವಿಶ್ವದ ಸಂಚಾಲನೆಯನ್ನ ಮಾಡುತ್ತಾ ಬ್ರಹ್ಮಮಯಿಯಾಗಿದ್ದಾಳೆ. ಇವಾಗ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬ್ರಹ್ಮಚಾರಿಣಿಯನ್ನು ಪ್ರತಿನಿಧಿಸುವ ಗ್ರಹ ಮಂಗಳ ಗ್ರಹ ಮತ್ತು ಕುಜ ಗ್ರಹವಾಗಿವೆ. ಜಾತಕದಲ್ಲಿ ಮಂಗಳ ಗ್ರಹವನ್ನು ಸಾಮರ್ಥ್ಯ, ಸಾಹಸ, ಕ್ರೀಡಾಪಟುಗಳು, ಧೈರ್ಯ, ಶೌರ್ಯ, ಅಪಘಾತ, ರೋಗಗಳು, ವಿವಾದಗಳು, ಗರ್ಭಪಾತ ಎಂಬ ಅನೇಕ ಕಾರಕತ್ವಗಳಿಂದ ಗುರುತಿಸಲಾಗಿದೆ. ಹೆಣ್ಣಿಗೆ ವಿವಾಹಕ್ಕೆ ಕಾರಕ ಮಂಗಳ, ಕುಜ ದೋಷವನ್ನು ಈ ಗ್ರಹದಿಂದಲೇ ನೋಡಬೇಕು. ವಿವಾಹ ತಡೆ ಇದ್ದರೆ ವಿವಾಹ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಒಳ್ಳೆಯ ಪತಿಯನ್ನ ಪಡೆಯಲು ಈ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನ ಮಾಡಬೇಕು. ಇದರಿಂದ ಇವರ ವೈವಾಹಿಕ ಜೀವನ ಸುಖಕರವಾಗಿರುತ್ತದೆ. ಯಾರಿಗೆ ಇನ್ನೂ ವಿವಾಹವಾಗಿಲ್ಲವೋ ಅವರು ಬ್ರಹ್ಮಚಾರಿಣಿ ದೇವಿಯ ಮೊರೆಯನ್ನ ಹೋಗಿ ನಿಮ್ಮ ವಿವಾಹವು ಸುಸೂತ್ರವಾಗಿ ನಡೆಯುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಭೂಮಿ ವ್ಯಾಜ್ಯವಿದ್ದರೆ, ವಿವಾಹದಂಥ ಸಮಸ್ಯೆಗಳಿದ್ದರೆ, ರಕ್ತ ದೋಷಗಳಿದ್ದರೆ, ರಕ್ತದೊತ್ತಡ ಮತ್ತು ಗಾಯಗಳು, ಗೆಡ್ಡೆಗಳಿದ್ದರೆ ಬ್ರಹ್ಮಚಾರಿಣಿ ಸೇವೆಯಿಂದ ಪರಿಹಾರವನ್ನು ನೀವು ಕಂಡುಕೊಳ್ಳಬಹುದಾಗಿದೆ. ಇವಾಗ ಬ್ರಹ್ಮಚಾರಿಣಿ ದೇವಿಯ ಮಂತ್ರ, ಇದನ್ನು ನೂರ ಎಂಟು ಬಾರಿ ತಪ್ಪದೆ ಹೇಳಿ, ಎಲ್ಲ ಸಮಸ್ಯೆಗಳು ಪರಿಹಾರಗೊಳ್ಳುವವು. ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ ಎಂದು ನೂರ ಎಂಟು ಬಾರಿ ಹೇಳಿ. ಇಂದು ನೀವು ತೊಗರೆ ಬೇಳೆ ದಾನವನ್ನು ಮತ್ತು ಹೆಸರುಕಾಳು ಅಕ್ಕಿ ದಾನವನ್ನು ಮಾಡಬೇಕು. ದೇವಿಗೆ ದಾಸವಾಳ ಮತ್ತು ಕಮಲದ ಹೂವನ್ನು ಅರ್ಪಣೆ ಮಾಡಿ. ಮಾತಾ ಬ್ರಹ್ಮಚಾರಿಣಿ ದೇವಾಲಯವು ವಾರಣಾಸಿಯಲ್ಲಿ ಇದೆ. ಇದಿಷ್ಟು ನವರಾತ್ರಿಯ ಎರಡನೇ ದೇವಿಯ ರೂಪವಾದಂಥ ಬ್ರಹ್ಮಚಾರಿಣಿ ದೇವಿಯ ಸಂಪೂರ್ಣ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.